ಮೂವಿ ಹೆಸರು ಡ್ಯೂಡ್. ಇದನ್ನ ಲವ್ ಸ್ಟೋರಿ ಅನ್ಬೇಕಾ, ಟ್ರಾಜಿಕ್ ಸ್ಟೋರಿ ಅನ್ಬೇಕಾ ಅಂತ ನೀವೇ ಹೇಳ್ಬೇಕು. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಹೀರೋ ಅಗನ್ ತಮ್ಮ ಮಾಜಿ ಪ್ರೇಯಸಿ ಅಮೂದ ಅವರ ಮದುವೆ ಮನೆಗೆ ಹೋಗ್ತಾರೆ. ಒಳಗಡೆ ಹೋಗ್ತಿದ್ದಂತೆ ಅಮೂದ ಜೊತೆ ಹಳೆ ಕಾಲದಲ್ಲಿ ಮಾಡಿದ ರೊಮ್ಯಾನ್ಸ್ ಗಳನ್ನೆಲ್ಲ ನೆನೆಸ್ಕೊಳ್ತಿರ್ತಾರೆ. ನಂತರ ರಿಸೆಪ್ಷನ್ಗೆ ನಿಂತಿರುವ ಹುಡುಗಿಯನ್ನ ಸೈಡಿಗೆ ಕರೆದ್ಬಿಟ್ಟು, ನೀನ್ ನನ್ನ ಯಾಕ್ ಬಿಟ್ಟೋದೆ ಅದನ್ನ ಹೇಳು ಅಂತ ಕೇಳ್ತಿದ್ದಾರೆ. ಹುಡುಗಿ ಹೇಳ್ತಿದ್ದಾಳೆ, ಪ್ಲೀಸ್ ಪ್ಲೀಸ್ ಇಲ್ಲೆಲ್ಲ ಗಲಾಟೆ ಮಾಡೋದು ಸರಿ ಇಲ್ಲ ಅಂತ. ಆದ್ರೂ ಕೇಳ್ತಿಲ್ಲ, ಯಾಕೆ ನೀನ್ ನನ್ ಬಿಟ್ಟೋದೆ ಹೇಳು ಅಂತಿದ್ದಾರೆ. ಬೇಸಿಕಲಿ ಹುಡುಗಿ ಇವರನ್ನ ಬ್ಲಾಕ್ ಮಾಡ್ಬಿಟ್ಟಿರ್ತಾರೆ ಎಲ್ಲಾ ಕಡೆ, ಅದಕ್ಕೋಸ್ಕರ ಡೈರೆಕ್ಟ್ ಆಗಿ ಕೇಳ್ಬಿಡೋಣ ಅಂತ ಮದುವೆ ಮನೆಗೆ ಬಂದ್ಬಿಟ್ಟಿದ್ದಾರೆ. ಬಟ್ ಅಮುದ ಆನ್ಸರ್ ಹೇಳೋಕೆ ರೆಡಿ ಇಲ್ಲ. ಸೊ ಅವಳನ್ನ ಆನ್ಸರ್ ಮಾಡುವಂತ ಫೋರ್ಸ್ ಮಾಡುವ ಭರದಲ್ಲಿ ಆಕೆಯ ತಾಳಿಯನ್ನ ಕಿತ್ತಾಕ್ಬಿಡ್ತಾರೆ. ಸೊ ಜನ ಎಲ್ಲ ರೊಚ್ಚಿಗೆದ್ದು ಸರಿಯಾಗಿ ಹಿಡ್ಕೊಂಡು ಹೊಡಿತಾರೆ. ಅಂಡ್ ಪೊಲೀಸರು ಬಂದು ಇವರನ್ನ ಎತ್ತಾಕೊಂಡು ಹೋಗ್ತಾರೆ. ಇನ್ನು ಇವರನ್ನ ಬಿಡಿಸೋಕೆ ಕುರಾಲ್ ಅನ್ನುವ ಒಂದು ಹುಡುಗಿ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಈ ಕುರಾಲ್ ಅಗನ್ ರವರ ಮಾವನ ಮಗಳು. ಇನ್ನು ಇವ್ರ ಮಾವ ಸ್ಟೇಟ್ ಗೌರ್ಮೆಂಟ್ ನಲ್ಲಿ ಮಿನಿಸ್ಟ್ರು. ಮಿನಿಸ್ಟ್ರು ಮಗಳು ಬಂದವಳೆ ಅಂತ ಗೊತ್ತಾಗಿದ ತಕ್ಷಣ ಪೊಲೀಸರು ಅಗನ್ನ ಆದಷ್ಟು ಬೇಗ ಬಿಟ್ಟು ಕಳಿಸ್ಬಿಡ್ತಾರೆ. ಇನ್ನು ಅಗನ್ನ ಅಮ್ಮ ಮಿನಿಸ್ಟರ್ಗೆ ತಂಗಿ, ಮಗನನ್ನ ಪ್ರೀತಿಯಿಂದ ಬೆಳೆಸಿದ್ದಾರೆ. ಇನ್ನು ಅಗನ್ಗೆ ಒಬ್ರು ಬೆಸ್ಟ್ ಫ್ರೆಂಡ್ ಇದ್ದಾರೆ, ಅವರ ಹೆಸರು ಲಕ್ಸ್ ಅಂತ. ಇವ್ರು ಮಾಡುವ ಕೆಲಸ ಏನು ಅಂದ್ರೆ ಇವೆಂಟ್ ಪ್ಲಾನಿಂಗ್. ಈ ಕಂಪನಿಯ ಹೆಸರು ಸರ್ಪ್ರೈಸ್ ಡ್ಯೂಡ್ ಅಂತ. ಇದನ್ನ ನಡೆಸ್ತಿರೋದು ಯಾರು? ಅಗದ್ I mean ಅಗನ್ ಅವರ ಮಾವನ ಮಗಳು ಕುರಾಲ್ ಜೊತೆಗೆ ಫ್ರೆಂಡು ಲಕ್ಸ್. ಇವ್ರೇನ್ ಇವೆಂಟ್ ಪ್ಲಾನ್ ಮಾಡ್ತಾರೆ, ಆನಿವರ್ಸರಿ ಅದು ಇದು ಈ ತರಹದ ಪ್ರೋಗ್ರಾಮ್ಗಳಿದ್ದಾಗ ಪ್ರ್ಯಾಂಕ್ ಮಾಡ್ಬಿಟ್ಟು ಸರ್ಪ್ರೈಸ್ ಅಂತ ಹೇಳೋದು. ಫಾರ್ ಎಕ್ಸಾಂಪಲ್, ಕಾರ್ನಲ್ಲಿ ಒಬ್ಬ ವ್ಯಕ್ತಿ ಕೂತಿರ್ತಾನೆ, ಆತ ಆನಿವರ್ಸರಿಯನ್ನ ಮರ್ತ್ಬಿಟ್ಟಿರ್ತಾನೆ. ಆತನ ಕಾರಿನ ಎದುರುಗಡೆ ಹೋಗಿ ಅಗನ್ ಮತ್ತೆ ಲಕ್ಸ್ ಇಬ್ರು ಗಾಡಿ ಹಾಕ್ಬಿಟ್ಟು ಕಿತ್ತಾಡ್ತಿರ್ತಾರೆ. ಆ ಕಾರ್ನವ್ರ ಅವಾಜ್ ಹಾಕ್ದಾಗ ಜೇಬಿನಿಂದ ಗನ್ ತೆಗೆದು ಶೂಟ್ ಮಾಡ್ಬಿಡ್ತೀನಿ ಅಂತ ಹೆದರ್ಸ್ತಾರೆ. ಅವ್ರು ಸಾರಿ ಸರ್ ಸಾರಿ ಸರ್ ಅಂದಾಗ, ಇದು ಗನ್ ಅಲ್ಲ chocolate, surprise dude, happy married life ಅಂತ ಹೇಳ್ತಾರೆ. This is one of the example. ನಾವು don't ask me ಇದ್ರ ಬಿಹೈಂಡ್ ಏನಪ್ಪ ಲಾಜಿಕ್ ಇದೆ ಅಂತ. ಮೂವಿನಲ್ಲಿ ಹಿಂಗ್ ತೋರ್ಸೋರೆ ನಾನು ಹೇಳ್ತಿದ್ದೀನಿ ಅಷ್ಟೇ. ಇನ್ನು ಕುರಾಲ್ ಮತ್ತೆ ಅಗನ್ ನಡುವಿನ ಬಾಂಧವ್ಯ ಚೆನ್ನಾಗಿರತ್ತೆ. ಹೀಗೆ ಒಂದಿನ ಇವರು ಪ್ರ್ಯಾಂಕ್ ಮಾಡ್ಲಿಕ್ಕೆ ಅಂತ ಮೆಟ್ರೋದಲ್ಲಿ ಹೋಗಿರ್ತಾರೆ. ಬಟ್ ಅಗನ್ಗೆ ರಿವರ್ಸ್ ಪ್ರ್ಯಾಂಕ್ ಮಾಡ್ಬಿಡ್ತಾರೆ. ಎಲ್ಲರೂ ಮೆಟ್ರೋದ ಲೈಟ್ ಅನ್ನ ಆಫ್ ಮಾಡ್ಬಿಟ್ಟು ಕುರಾಲ್ ಅಗನ್ಗೆ ಪ್ರಪೋಸ್ ಮಾಡುವಂತೆ ಮಾಡ್ಬಿಡ್ತಾರೆ. ಕುರಾಲ್ ಮಂಡಿಯೂರಿ ಕೇಳ್ತಾರೆ ಅಗನ್ನ, will you marry me ಅಂತ. ಅಗನ್ ಎಲ್ಲರ ಮುಂದೆ okay I will marry you ಅಂತ ಹೇಳ್ಬಿಡ್ತಾರೆ. ಕುರಾಲ್ ಫುಲ್ಲು ಖುಷಿ ಆಗ್ತಾರೆ. ಅಗನ್ನ ಜೊತೆ ಗಾಡಿನಲ್ಲಿ ಮನೆಗೆ ವಾಪಸ್ ಹೋಗ್ಬೇಕಾದ್ರೆ ಅಗನ್ ಹೇಳ್ತಾರೆ, ನಮ್ಗೆ ಯಾಕ್ ಬೇಕಮ್ಮಿ ಲವ್ ಮ್ಯಾರೇಜ್ ಎಲ್ಲ, ಎಲ್ಲರ ಮುಂದೆ ನಿನ್ಗೆ ಅವಮಾನ ಆಗ್ಬಿಡುತ್ತೆ ನಾನು ಇಲ್ಲ ಅಂದ್ರೆ ಅಂತ ಹೇಳಿ ಅಕ್ಸೆಪ್ಟ್ ಮಾಡ್ಕೊಂಡೆ. ಬಟ್ ನನ್ಗೆ ನಿನ್ನ ಮೇಲೆ ಒಂಚೂರು ಫೀಲಿಂಗ್ಸ್ ಇಲ್ಲ, ನಮ್ದು ಬರೀ ಫ್ರೆಂಡ್ಶಿಪ್ ಅಷ್ಟೇ, ಲವ್ ಗಿವ್ ಎಲ್ಲ ಬೇಡ ಅಂತ ಹೇಳ್ಬಿಡ್ತಾರೆ. ಇದನ್ನ ಕೇಳಿ ಕುರಾಲ್ಗೆ ಸಿಕ್ಕಾಪಟ್ಟೆ ಶಾಕು, ಜೊತೆಗೆ ಕಣ್ಣೀರು. ಸೊ ಹೇಳ್ಬಿಡ್ತಾರೆ, ಇನ್ಮೇಲೆ ನಾನು ನಿನ್ ಜೊತೆ ಕೆಲಸ ಮಾಡೋಕ್ ಆಗೋದಿಲ್ಲ, ನಿನ್ನನ್ ಬಿಟ್ಟು ಇರೋದು ತುಂಬಾ ಕಷ್ಟ ಆಗತ್ತೆ, ಆದ್ರೂ ಸಹ ಕಷ್ಟಪಟ್ಟು ನಾನು ಬೇರೆ ದೇಶದಲ್ಲಿ ಹೋಗಿ ಏನಾದ್ರೂ ಸ್ಟಡೀಸ್ ಮಾಡ್ಕೊಂಡು ಬಂದ್ಬಿಡ್ತೀನಿ, ನಿನ್ ಮುಖವನ್ನ ಡೈಲಿ ನೋಡೋಕೆ ನನ್ಗೆ ಆಗೋದಿಲ್ಲ ಅಂತ ಹೇಳಿ ಮನೆಗೆ ಹೋಗ್ತಾರೆ. ಬಾತ್ರೂಮ್ ನಲ್ಲಿ ಕೂತ್ಕೊಂಡು ಚೆನ್ನಾಗಿ ಅಳ್ತಾರೆ. ಅಂಡ್ ತಾವು ತಂದಿದ್ದ ಪ್ರಪೋಸಲ್ ಉಂಗುರವನ್ನ ಬಾತ್ರೂಮ್ ಒಳಗಡೆ ಹಾಕಿ ಫ್ಲಶ್ ಮಾಡ್ಬಿಡ್ತಾರೆ. ಅಲ್ಲ ನೀವು ಉಂಗುರ ಏನ್ ಮಾಡಿತ್ತು, ಮಾರ್ಬಿಟ್ಟು ದುಡ್ಡು ತಗೊಂಡಿದ್ರ ತಿರ್ಲಿಲ್ವಾ? ಆಮೇಲೆ ರಿಯಲೈಸ್ ಆಯ್ತೇನೋ ಹಾಕಿದ್ ಸರಿ ಇಲ್ಲ ಅಂತ ಹೇಳಿ ಸೊ ಬಾತ್ರೂಮ್ ಒಳಗಡೆ ಕೈ ಹಾಕಿ ಉಂಗುರವನ್ನ ತೆಗೆದು ವಾಶ್ ಮಾಡಿ ಇಟ್ಕೊಳ್ತಾರೆ. ಸರಿ ಅನ್ಕೊಂಡಂತೆ ಕುರಾಲ್ ವಿದೇಶಕ್ಕೆ ಹೋಗ್ಬಿಡ್ತಾರೆ. ಬಟ್ ನಮ್ಮ ಹುಡ್ಗ ಅಗನ್ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಕೆಲಸ ಮಾಡ್ಕೊಂಡಿದ್ದಾರೆ. ಆಫೀಸ್ನಲ್ಲಿ ಎಲ್ಲರೂ ಬೈತಿದ್ದಾರೆ, ಅಂತ ಒಳ್ಳೆ ಹುಡುಗಿನ ಬಿಟ್ಬಿಟ್ಟು ಬಂದಿದ್ಯಾ, ನಿಂಗೆ ನಾಚಿಕೆ ಆಗಲ್ವಾ ಅಂತ. ಯಾರ ಮಾತನ್ನು ಇವ್ರು ಕೇಳ್ತಿಲ್ಲ. ಹೀಗೆ ಒಂದ್ ಆರು ತಿಂಗಳು ಕಳೀತವೆ. ಒಂದಿನ ಇವರು ಗಾಡಿನಲ್ಲಿ ಹೋಗ್ಬೇಕಾದ್ರೆ ಒಂದಷ್ಟು ನಾಯಿಗಳು ಇವರ ಗಾಡಿಯನ್ನ ಗುರಾಯಿಸ್ತಾ ನಿಂತಿರ್ತವೆ. ಗಾಡಿ ರೈಡ್ ಮಾಡ್ತಿದ್ದ ಲಕ್ಸ್ಗೆ ಭಯ ಆಗತ್ತೆ. ಈ ಭಯದಲ್ಲಿ ಪ್ಯಾನಿಕ್ ಆಗಿ ಗಾಡಿಯನ್ನ ಉರುಳಿಸ್ಬಿಡ್ತಾರೆ ಲಕ್ಸ್. ಅಗನ್ ಕೂಡ ಕೆಳಗೆ ಬಿದ್ದ್ಬಿಡ್ತಾರೆ. ಸತ್ತೇ ಹೋದೆ ಅಂತ ಅನ್ಕೊಂಡ್ಬಿಡ್ತಾರೆ. ಇವರು ಸಾವಿಗೆ ಹತ್ತಿರವಾಗಿದ್ದ ಹತ್ತು ಸೆಕೆಂಡ್ಗಳಲ್ಲಿ ಇವರಿಗೆ ಕೇವಲ ಕುರಾಲ್ ಮುಖವೇ ನೆನಪಾಗ್ತಿರತ್ತೆ. ಆಗ ಇವ್ರಿಗೆ ಅರ್ಥ ಆಗುತ್ತೆ, ಸಾಯೋಕ್ ಹೋದಾಗ್ಲೂ ಅವಳ ನೆನಪಾಗ್ತಿದೆ ಅಂದ್ರೆ ಅವಳ ಮೇಲೆ ನನಗೆ ತುಂಬಾ ಲವ್ ಇದೆ ಅಂತ. ಸೊ ಡೈರೆಕ್ಟ್ ಹೋಗಿ ಇವರ ಮಾವನಿಗೆ ವಿಚಾರವನ್ನ ತಿಳಿಸ್ತಾರೆ, ನಾನೀಗ ಕುರಾಲನ್ನ ಮದ್ವೆ ಆಗ್ಲಿಕ್ಕೆ ರೆಡಿ ಇದ್ದೀನಿ ಅಂತ. ಮಾವ ಫುಲ್ಲು ಖುಷಿ ಪಟ್ಬಿಡ್ತಾರೆ. ನಿನ್ ವಿಚಾರನೇ ಬೇಜಾರ್ ಮಾಡ್ಕೊಂಡು ಕುರಾಲ್ ಬೇರೆ ದೇಶಕ್ಕೆ ಹೋದ್ಲು, ಈಗ ವಾಪಸ್ ಬರ್ತಾಳೆ ಅಂತ. ಇನ್ನೊಂದ್ ಎರಡು ಮೂರ್ ತಿಂಗಳ ನಂತರ ಕುರಾಲ್ದು ಸ್ಟಡಿ ಮುಗಿಯತ್ತೆ, ಅವಳು ಇಂಡಿಯಾಗೆ ವಾಪಸ್ ಬರ್ತಾಳೆ. ಬಂದ ನಂತರ ಮದ್ವೆ ಮಾಡೋದು ಅಂತ ಅವರ ಅಪ್ಪ ಡಿಸೈಡ್ ಮಾಡ್ತಾರೆ. ಕುರಾಲ್ಗೂ ಈ ವಿಚಾರವನ್ನ ತಿಳಿಸ್ತಾರೆ. ಕುರಾಲ್ ಬರುವ ಸಮಯ ಆಗುತ್ತೆ. ಸಿದ್ಧತೆಗಳು ಭರ್ಜರಿಯಾಗಿ ನಡೀತಿವೆ. ಪೊಲಿಟಿಷಿಯನ್ ಆಗಿರೋದ್ರಿಂದ ಎಲ್ಲ ಸಹಚರ ಪೊಲಿಟಿಷಿಯನ್ಸ್ ಗಳನ್ನ, ಸೆಂಟ್ರಲ್ ಸ್ಟೇಟ್ ಕ್ಯಾಬಿನೆಟ್ ಮಿನಿಸ್ಟರ್ ಗಳನ್ನ ಎಲ್ಲರನ್ನ ಇನ್ವೈಟ್ ಮಾಡ್ಬಿಟ್ಟಿದ್ದಾರೆ. ಬೈ the way, ಅಗನ್ ಅವರ ಅಮ್ಮ ಕೂಡ ಈ ಮದ್ವೆಗೆ ಒಪ್ತಾರೆ, ಯಾಕಂದ್ರೆ ಕುರಾಲ್ ತುಂಬಾ ಒಳ್ಳೆ ಹುಡುಗಿ ಅಂತ. ಈ ಕಡೆ ಅಗನ್ ಖುಷಿ ಖುಷಿಯಾಗಿ ಎಲ್ಲರಿಗೂ ಮದ್ವೆ ಪತ್ರಿಕೆಯನ್ನ ಕೊಡ್ತಾರೆ. ತಮ್ಮ ಎಕ್ಸ್ ಗರ್ಲ್ ಫ್ರೆಂಡ್ ಅಮುದಾಗೂ ಕೊಡ್ತಾರೆ. ಆದ್ರೆ ಅಮುದಾ ನನ್ ಮದ್ವೆಗೆ ಬರೋಕಾಗೋದಿಲ್ಲ, ಯಾಕಂದ್ರೆ ನನ್ನ ಗಂಡನ್ಗೆ ಕೆನಡಾದಲ್ಲಿ ಕೆಲಸ ಸಿಕ್ಕಿದೆ, ನಾವು ನಾಳೆ ಅಲ್ಲಿಗೆ ಹೊರಡ್ತಾ ಇದೀವಿ ಅಂತ ಹೇಳ್ತಾರೆ. ಸರಿ, ಹಂಗಿಂಗಾಡಿ ಕುರಾಲ್ ವಾಪಸ್ ಬರುವ ದಿನ ಬಂದೇ ಬಿಡುತ್ತೆ. ನಮ್ಮ ಹುಡುಗಿ ಬಂದ್ಲು ಅಂತ ಡ್ಯಾನ್ಸ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಅಗನ್ ಹುಡುಗಿಯನ್ನ ಭೇಟಿ ಮಾಡಿ ಮುತ್ಕೊಡೋಕೆ ಅಂತ ಹೋಗ್ತಾರೆ. ಆಗ ಕುರಾಲ್ ಒಂದು ಶಾಕಿಂಗ್ ವಿಚಾರವನ್ನ ಹೇಳ್ತಾರೆ, ನನ್ಗೆ ಈ ಮದ್ವೆ ಇಷ್ಟ ಇಲ್ಲ, ನಾನ್ ನಿನ್ನ ಲವ್ ಮಾಡ್ತಿಲ್ಲ ಅಂತ. ಪ್ರ್ಯಾಂಕ್ ಮಾಡ್ತಿದ್ಯಾ ನನ್ಗೆ ಅಂತ ಅಗನು. ಆಗ ಇವ್ರಿಗೆ ಅರ್ಥ ಆಗತ್ತೆ, ಇವಮ್ಮ ಹಗ್ಗ ತಗೊಂಡು ಸಾಯೋಕ್ ಹೋಗೈತೆ ಅಂತ. ಸೊ ಮ್ಯಾಟರ್ ಸೀರಿಯಸ್ ಅಂತ ಗೊತ್ತಾದ್ಮೇಲೆ ಯಾಕೆ ಹಿಂಗ್ ಮಾಡ್ತಿದ್ಯಾ, ಈ ನಿರ್ಧಾರ ಯಾಕೆ ತಗೊಂಡೆ ಅಂತ ಕೇಳ್ತವ್ರೆ ಅಗನ್. ಆಗ ಕುರಾಲ್ ಹೇಳ್ತಾರೆ, ನೀನು ನನ್ನ ಪ್ರಪೋಸಲ್ ಅನ್ನ ರಿಜೆಕ್ಟ್ ಮಾಡಿ ಮದ್ವೆ ಆಗಲ್ಲ ಅಂತ ಹೇಳಿದ ತಕ್ಷಣ ನನ್ನ ಲೈಫು ನರ್ಕ ಆಗೋಯ್ತು, ಫುಲ್ಲು ಫೀಲ್ ಆಗೋಯ್ತು, ಓದೋಕ್ ಆಗ್ತಿರ್ಲಿಲ್ಲ, ಬರೆಯೋಕ್ ಆಗ್ತಿರ್ಲಿಲ್ಲ, ಕೂರೋಕ್ ಆಗ್ತಿರ್ಲಿಲ್ಲ, ನಿಲ್ಲೋಕ್ ಆಗ್ತಿರ್ಲಿಲ್ಲ, ಫುಲ್ಲು ಸ್ಯಾಡ್ ಸ್ಯಾಡ್ ಆಗಿದ್ದೆ. ಆಗ ನನ್ನ ಲೈಫ್ಗೆ ಪಾರಿ ಅನ್ನುವ ಒಬ್ಬ ಹುಡುಗ ಕಾಲಿಟ್ಟ. ಮೊದಲು ನಾವಿಬ್ರು ಫ್ರೆಂಡ್ಸ್ ಆದ್ವಿ. ಆಮೇಲೆ ಒಂದಿನ ನಮ್ಮ ಒಡನಾಟ ಹೆಚ್ಚಾದ್ಮೇಲೆ ಆತ ನನ್ಗೆ ಪ್ರಪೋಸ್ ಮಾಡ್ಬಿಟ್ಟ. ಅವನಿಗೆ ನಾನು ಎಸ್ಸು ನೋ ಏನು ಹೇಳಲಿಲ್ಲ, ಯಾಕಂದ್ರೆ ಅವತ್ತೇನೆ ನಮ್ಮಪ್ಪ ನನಗೆ ಕಾಲ್ ಮಾಡಿ ಹೇಳಿದ್ರು ಆಗ ನಿನ್ನ ಮದ್ವೆ ಆಗ್ತಾನಂತೆ ಅಂತ. ಸೊ ಇವಾಗ ಫುಲ್ಲು ಕನ್ಫ್ಯೂಷನ್ ಅಲ್ಲಿ ಇದ್ದೀನಿ, ಏನ್ ಮಾಡೋದು ಒಂದ್ ಗೊತ್ತಾಗ್ತಿಲ್ಲ ಅಂತ. ಬಟ್ ಅಗನ್ಗೆ ಅರ್ಥ ಆಗ್ಬಿಡುತ್ತೆ ಈ ಹುಡುಗಿಗೆ ಪಾರಿ ಮೇಲೆ ಲವ್ ಇದೆ ಅಂತ. ಸೊ ಅಗನ್ ರಿವರ್ಸ್ ಪ್ರ್ಯಾಂಕ್ ಮಾಡ್ತಾರೆ ಇಲ್ಲಿ ಇವಳ ಮೇಲೆ, ನನಗೆ ಯಾವ್ದೋ ಫೀಲಿಂಗ್ಸ್ ಇಲ್ಲ ನಿನ್ ಮೇಲೆ, ಸುಮ್ನೆ ಯಾವಳ್ನೋ ಕಟ್ಕೊಳ್ಳೋದ್ಕಿಂತ ನಿನ್ನನ್ ಕಟ್ಕೊಂಡ್ರೆ ಒಳ್ಳೇದಲ್ವಾ ಅಂತ ಮದ್ವೆ ಆಗ್ತಿದೀನಿ ನಿನ್ನ, ಪರವಾಗಿಲ್ಲ ಬಿಡು, ಏನ್ ತೊಂದ್ರೆ ಇಲ್ಲ, ಪಾರಿನೇ ಮದ್ವೆ ಆಗು, ನನ್ಗೇನ್ ಬೇಜಾರಿಲ್ಲ ಅಂತ ಹೇಳ್ತಾರೆ. ಸೊ ಕುರಾಲ್ಗೆ ಖುಷಿ ಆಗತ್ತೆ. ಸರಿ, ನಮ್ಮ ಅಪ್ಪನ್ಗೆ ಈ ವಿಚಾರವನ್ನ ಹೇಗ್ ತಿಳಿಸೋದು, ಪ್ಲೀಸ್ ನೀನು ನನ್ ಜೊತೆ ಬಾ ಅಂತ ಹೇಳ್ತಾರೆ. ನಾನ್ ಬಂದ್ರೆ ಸರಿ ಹೋಗೋದಿಲ್ಲ, ನೀನ್ ಒಬ್ಳೇ ಹೋಗು ಅಂತ ಹೇಳ್ತಾರೆ. ಜೊತೆಗೆ ನನ್ಗೆ ಸ್ವಲ್ಪ ಬಾತ್ರೂಮ್ ಅರ್ಜೆಂಟ್ ಆಗಿದೆ, ಹೋಗ್ಬಿಟ್ಟು ಬರ್ತೀನಿ ಅಂತ ಬಾತ್ರೂಮ್ ಒಳಗಡೆ ಹೋಗ್ತಾರೆ. ಅಲ್ಲಿ ಇವರಿಗೆ ದುಃಖವನ್ನ ತಡೆಯೋಕ್ಕಾಗೋದಿಲ್ಲ, ಯಾಕಂದ್ರೆ ಇವರು ಕುರಾಲ್ ಜೊತೆ ನಿಜವಾಗ್ಲೂ ಪ್ರೀತಿಯಲ್ಲಿದ್ದಾರೆ. ಬಟ್ ಈಗ ಸುಳ್ಳು ಹೇಳ್ಬಿಟ್ಟು ಅವಳು ಬೇರೆಯವನ್ನ ಮದ್ವೆ ಆಗ್ತಾಳೆ, ನನ್ನಿಂದ ದೂರ ಹೋಗ್ತಾಳೆ ಅನ್ನೋ ಫೀಲಿಂಗ್ ಸಿಕ್ಕಾಪಟ್ಟೆ ಜೋರಾಗಿ ಕುತ್ಕೊಂಡು ಹತ್ತು ಬಿಡ್ತಾರೆ. ಸರಿ, ಇದೆಲ್ಲ ಆಗಿ ಸ್ವಲ್ಪ ದಿನ I mean ಸ್ವಲ್ಪ ಹೊತ್ತಿನ ನಂತರ ಹೊರಗೆ ಬರ್ತಾರೆ. ಅಂಡ್ ಕುರಾಲ್ ಹೇಳ್ತಾರೆ, ಪ್ಲೀಸ್ ನಮ್ಮ ಅಪ್ಪನ ಜೊತೆ ಮಾತಾಡ್ಲಿಕ್ಕೆ ನೀನು ಬಾ ಅಂತ, ನೀನ್ ನನ್ನ ಜೊತೆಲಿದ್ರೆ ಧೈರ್ಯ ಇರುತ್ತೆ ಅಂತ. ಸೊ ಆಗ ಅಗನ್ ಏನ್ ಮಾಡ್ತಾರೆ, ಫೋನ್ ಇಂದ ವಿಡಿಯೋ ಕಾಲ್ ಮಾಡ್ಬಿಟ್ಟು ಕಾಲ್ ಅಲ್ಲಿ ಕನೆಕ್ಟ್ ಆಗಿರೋ ನಾನು ನಿನ್ ಜೊತೆನೇ ಇದ್ದೀನಿ ಅಂತ ಅನ್ಕೋ, ಹೋಗಿ ನಿಮ್ಮ ಅಪ್ಪನ್ಗೆ ಹೇಳ್ಬಿಡು ಅಂತ ಹೇಳ್ತಾರೆ. ಸರಿ, ಇವರು ಮೊಬೈಲ್ ನ ತಗೊಂಡು ಸ್ವಲ್ಪ ದೂರದಲ್ಲಿಟ್ಟು ಅವ್ರ ಅಪ್ಪನ ಹತ್ರ ಹೋಗಿ ಇರೋ ನಿಜ ವಿಚಾರವನ್ನ ಹೇಳ್ತಾರೆ. ನನಗೆ ಅಗನ್ನ ಮದ್ವೆ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ನಾನು ಬೇರೆ ಹುಡ್ಗನ್ ಪ್ರೀತಿಸ್ತೀನಿ ಅಂತ. ಅವರಪ್ಪ ಸರಿ ಓಕೆ, ಯಾರದು ಹುಡ್ಗ? ಪಾರಿ ಅಂತ ಹುಡ್ಗನ ಹೆಸರು. ಏನ್ ಕೆಲಸ ಮಾಡ್ಕೊಂಡಿದ್ದಾನೆ? ಈಗ ತಾನೇ ಜಾಬ್ ಹುಡುಕ್ತಿದ್ದಾನೆ. ಎಷ್ಟು ದುಡ್ಡಿದೆ? ಇನ್ ಮುಂದೆ ದುಡ್ಡು ಮಾಡ್ಬೇಕು. ಅವ್ರ ಅಪ್ಪ ಅಮ್ಮ ಏನ್ ಕೆಲಸ? ಅವ್ರ ಅಪ್ಪ ಅಮ್ಮ ಇಲ್ಲ, ಅನಾಥ ಹುಡ್ಗ. ನೀವೇ ಪರವಾಗಿಲ್ಲ, ನಮ್ಮ ಹತ್ರ ಚೆನ್ನಾಗಿ ದುಡ್ಡಿದೆ, ಅವನು ನಮ್ಮ ಫ್ಯಾಮಿಲಿಗೆ ಬಂದ್ ಸೇರ್ಕೊಂತಾನೆ, ಇದ್ಯಾವುದಕ್ಕೂ ಅಬ್ಜೆಕ್ಷನ್ ಇಲ್ಲ. ಫೈನಲ್ ಕ್ವೆಶನ್, ಯಾವ ಕ್ಯಾಸ್ಟ್ ಅವಂದು? ಕುರಾಲ್ ಹೇಳ್ತಾಳೆ, ನಮ್ ಕ್ಯಾಸ್ಟ್ ಅಲ್ಲ, ಆತ ಬೇರೆ ಕ್ಯಾಸ್ಟು ಅಂತ. ಗೌರಪ್ಪ ರೋಚಿಗೆ ದೂಡ್ತಾರೆ, ನೋ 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 ನೋ, ಬೇರೆ ಕ್ಯಾಸ್ಟ್ ಹುಡ್ಗ ಎಲ್ಲ ಮದ್ವೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ನೀನು ಅಗನ್ನೇ ಮದ್ವೆ ಆಗ್ಬೇಕು ಅಂತ. ಆಗ ಹುಡುಗಿ ಹೇಳ್ತಾರೆ, ನೋ ನೋ ನಾನು ಅಗನ್ನ ಮದ್ವೆ ಮಾಡೋಕ್ಕಾಗೋದಿಲ್ಲ, ಪಾರಿನೇ ಮದ್ವೆ ಆಗೋದು ಅಂತ. ಆಗ ಅವರಪ್ಪ ಇನ್ನೂ ಕೋಪ ಮಾಡ್ಕೊಂಡು ಜೋಬಿಂದ ಗನ್ ತೆಗೆದು ಬಿಡ್ತಾರೆ. ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ನಿಮ್ಮತ್ತೆ ಅಂದ್ರೆ ನನ್ನ ಇನ್ನೊಬ್ಬಳು ತಂಗಿ ಯಾರೋ ಬೇರೆ ಕಾಸ್ಟ್ನವನ್ನ ಮದ್ವೆ ಆಗಿದ್ಲು ಅಂತ ಬಾವಿಲ್ ನೂಗ್ ಸಾಯ್ತೀನಿ, ಈಗ ನಿನ್ನೂ ಸಾಯ್ಸೋಕೆ ನನ್ಗೇನ್ ಟೈಮ್ ಹಿಡಿಯೋದಿಲ್ಲ, ಹೇಳಿದ್ ಮಾತ್ ಕೇಳು, ಇಂಟರ್ ಕಾಸ್ಟ್ ಮದ್ವೆ ಬೇಡ, ಅಗನ್ನ ಮದ್ವೆ ಆಗು ಅಂತ ಹೇಳ್ತಾರೆ. ಕುರಾಲ್ ಭಯ ಬಿದ್ದೋಗ್ತಾರೆ, ಏನ್ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಅಷ್ಟರಲ್ಲಿ ಇದನ್ನೆಲ್ಲ ಮೊಬೈಲ್ ನಲ್ಲಿ ಗಮನಿಸ್ತಿದ್ದ ಅಗನ್ ಅಲ್ಲಿಗೆ ಬರ್ತಾರೆ. ಮಾವ ಮಾವ ಏಪ್ರಿಲ್ ಫೂಲ್ ಮಾವ, ನಾವು ಪ್ರ್ಯಾಂಕ್ ಮಾಡ್ತಿದ್ವಿ ಮಾವ, ಪ್ರ್ಯಾಂಕ್ ಮಾಡಿದ್ರಲ್ಲ ನಾವ್ ಎಕ್ಸ್ಪರ್ಟ್ಗಳಲ್ವಾ ಮಾವ, ಅದಕ್ಕೋಸ್ಕರ ನಿಮ್ಮೇಲೆ ಒಂದು ಪ್ರ್ಯಾಂಕ್ ನ ಪುಲ್ ಮಾಡ್ತಿದ್ವಿ ಮಾವ ಅಂತ. ಆಗ ಅವ್ರ ಅಪ್ಪನೂ ಉಲ್ಟಾ ತಿರುಗ್ಬಿಡ್ತಾರೆ, ನಾನು ರಿವರ್ಸ್ ಪ್ರ್ಯಾಂಕ್ ಮಾಡ್ತಿದ್ದೆ, ಈ ಬುಲೆಟ್ ಅಲ್ಲಿ I mean ಈ ಗನ್ನಲ್ಲಿ ಬುಲೆಟೇ ಇಲ್ಲ, ಸುಮ್ನೆ ತಮಾಷೆ ಮಾಡ್ತಿದ್ದೆ ಅಂತ ಉಲ್ಟಾ ತಿರುಗ್ಬಿಡ್ತಾರೆ. ಸರಿ ಹೆಂಗೋ ಬಚಾವಾದೆ ಅಂತ ಕುರಾಲ್ ಅಲ್ಲಿಂದ ಹೊರಡ್ತಾರೆ. ನಂತರ ಕುರಾಲ್ಗೆ ಟೆನ್ಷನ್ ಆಗುತ್ತೆ, ನಾನು ಹೇಗೆ ಈಗ ಪಾರಿನ ಮದ್ವೆ ಆಗೋದು ಅಂತ. ಅವತ್ ಸಾಯಂಕಾಲ ರಿಸೆಪ್ಷನ್ಗೂ ಎಲ್ಲ ರೆಡಿ ಮಾಡ್ಬಿಟ್ಟಿದ್ದಾರೆ. ಸಾಯಂಕಾಲ ಆಗಿ ಹೋಗುತ್ತೆ. ಅಗನ್ಗೂ ಟೆನ್ಷನ್ ಆಗ್ತದೆ ಏನ್ ಮಾಡೋದು ಅಂತ. ಬಟ್ ಕುರಾಲ್ ಆರಾಮಾಗಿದ್ದಾರೆ. ಪಾರಿ ನನ್ನ ಕರ್ಕೊಂಡು ಹೋಗ್ ಬರ್ತಾನೆ, ಏನ್ ಟೆನ್ಷನ್ ಮಾಡ್ಕೊಳ್ಬೇಡ ಅಗನ್ ಅಂತ ಹೇಳ್ತಾರೆ. ಪಾರಿನೂ ಬರ್ತಾನೆ, ಬಂದ್ಬಿಟ್ಟು ಸ್ಕೋಪ್ ತಗೊಳ್ತಾನೆ. ಗಜ ಅಂತ ಬೆಂಗಳೂರಿನಲ್ಲಿ ಮಿನಿಸ್ಟರ್ ಆಗಿದ್ದಾರೆ, ಅವ್ರ ಕಡೆಯವ್ರು ನನಗ್ ಚೆನ್ನಾಗ್ ಗೊತ್ತು, ನಾನು ಕುರಾಲ್ನ ಕರ್ಕೊಂಡು ಬೆಂಗಳೂರಿಗೆ ಹೋಗ್ತೀನಿ, ಗಜ ಕಡೆಯವರು ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ. ಅಷ್ಟರಲ್ಲಿ ರಿಸೆಪ್ಷನ್ಗೆ ಗಜ ಅವರೇ ಎಂಟ್ರಿ ಕೊಟ್ಬಿಡ್ತಾರೆ. ಬಂದ್ಬಿಟ್ಟು ಡೈರೆಕ್ಟು ಅಗನ್ ಅವರ ಮಾವನ ಕಾಲಿಗೆ ಬೀಳ್ತಾರೆ, ನಮ್ಮ ಗುರುಗಳು ನೀವು ಅಂತ ಹೇಳ್ತಾರೆ. ಈಗ ಪಾರಿ ಅಂಡ್ ಕುರಾಲ್ಗೆ ಎಲ್ಲ ಅಲ್ಲೇ ಅದೋದಂಗಾಗತ್ತೆ. Because ಅವ್ರ ಪ್ಲಾನ್ ಇದ್ದಿದ್ದು ಇಲ್ಲಿಂದ ಇವತ್ ರಾತ್ರಿ ಎಸ್ಕೇಪ್ ಆಗಿ ಗಜ ಕಡೆಗೆ ಹೋಗೋಣ ಅಂತ. ಬಟ್ ಗಜ ಆಲ್ರೆಡಿ ಇವರ ಅಪ್ಪನ ಫಾಲೋಯರ್, ಈಗ ಏನ್ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಸೊ ಪ್ರೇಮಿಗಳಿಬ್ರು ಸೇರ್ಕೊಂಡು ಅಗನ್ನ ಕೇಳ್ಕೊತಾರೆ, ಏನಾದ್ರೂ ಮಾಡ ಐಡಿಯಾ ಮಾಡು ನಮ್ಮನ್ನ ಇಲ್ಲಿಂದ ಓಡ್ಸೋಕೆ ಅಂತ. ಸೊ ಅಗನ್ ಒಂದ್ ಪ್ಲಾನ್ ಮಾಡ್ತಾರೆ, ಇವತ್ ರಾತ್ರಿ ಮೂರ್ ಗಂಟೆಗೆ ಒಂದು ಬ್ಯಾಂಕಾಕ್ಗೆ ಫ್ಲೈಟ್ ಬುಕ್ ಮಾಡ್ಬಿಡ್ತೀನಿ, ನೀವು ಬ್ಯಾಂಕಾಕ್ಗೆ ಹೋಗಿ ಅಲ್ಲಿಂದ ಬೇರೆ ದೇಶಕ್ಕೆ ಏನೋ ಒಂದು ಮಾಡಿ ಅಂತ. ಬಟ್ ಬೇರೆ ದೇಶಕ್ಕೆ ಹೋಗೋಕೆ ಈ ಹುಡ್ಗ ಪಾರು ಹತ್ರ ಪಾಸ್ಪೋರ್ಟ್ ಇಲ್ಲ. ಪಾಸ್ಪೋರ್ಟ್ ಇಲ್ದಲೆ ಬೇರೆ ದೇಶಕ್ಕೆ ಹೆಂಗ್ ಹೋಗಕ್ಕಾಗತ್ತೆ, ಸ್ವಲ್ಪ ಏನಾದ್ರೂ ಕಾಮನ್ ಸೆನ್ಸ್ ಇಲ್ವಾ, ಒಂದ್ ಪಾಸ್ಪೋರ್ಟ್ ಮಾಡಿಸ್ಬೇಕು ಅಂತ ಗೊತ್ತಾಗಲ್ವಾ ಅಂತ ಬೈಕೊಂಡು ಬೇರೆ ಏನ್ ಮಾಡೋದು ಅಂತ ಅಗನ್ ಟ್ರೈ ಮಾಡ್ತಿರ್ತಾರೆ, ಥಿಂಕ್ ಮಾಡ್ತಿರ್ತಾರೆ. ಈ ಕಡೆ ರಿಸೆಪ್ಷನ್ ಶುರುವಾಗ್ಬಿಡುತ್ತೆ. ಏನ್ ಮಾಡೋದು ಅಂತ ಗೊತ್ತಾಗ್ತಿರೋದಿಲ್ಲ. ಅಷ್ಟರಲ್ಲಿ ಪಾರಿ ಬಂದ್ಬಿಟ್ಟು ಒಂದು ಐಡಿಯಾ ಕೊಡ್ತಾನೆ. ಅಣ್ಣ, ಇವಳನ್ನ ಇವಾಗ ನೀವೇ ಮದ್ವೆ ಆಗ್ಬಿಡಿ, ನನ್ಗೆ ನಿಮ್ಮಿಬ್ರ ಮೇಲೂ ನಂಬಿಕೆ ಇದೆ, ನೀವು ಮದ್ವೆ ಆದ್ಮೇಲೆ ನಾನು ಪಾಸ್ಪೋರ್ಟ್ ಮಾಡಿಸ್ಕೊಂಡು ದೇಶ ಬಿಟ್ಟು ಇವಳನ್ನ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ. ಆಗ ಇದಕ್ಕೆ ಸ್ಟಾರ್ಟಿಂಗ್ ಅಲ್ಲಿ ಒಪ್ಪೋದಿಲ್ಲ. ಅದ್ ಹೆಂಗಾಗ್ಬಿಡುತ್ತೆ, ನಾನ್ ಮದ್ವೆ ಆಗೋದಂತೆ ನೀನ್ ಕರ್ಕೊಂಡು ಹೋಗೋದಂತೆ, ಯಾವ ಸೀಮೆ ಹುಚ್ಚ ಐಡಿಯಾನಪ್ಪ ಇದು ಅಂತ. ಕುರಾಲ್ ಕೂಡ ಸ್ಟಾರ್ಟಿಂಗ್ ನಲ್ಲಿ ಒಪ್ಪೋದಿಲ್ಲ. ಆಮೇಲೆ ಗೊತ್ತಾಗುತ್ತೆ ನಮ್ಮಪ್ಪ ನಮ್ಮನ್ ಸಾಯ್ತ್ ಬಿಡ್ತಾರೆ, ನಾವ್ ಇಂಡಿಯಾದಲ್ಲಿ ಏನಾದ್ರು ಮದ್ವೆ ಆದ್ರೆ ಸೊ ಫಾರಿನ್ಗೆ ಹೋಗೋದು ಬೆಟರು, ಫಸ್ಟ್ ಆಗನ್ನ ಮದ್ವೆ ಆಗ್ಬೋಣ, ಆಮೇಲೆ ಪಾರಿ ಜೊತೆ ಫಾರಿನ್ಗೆ ಹೋಗೋಣ. ಪಾರಿ ಅಂಡ್ ಕುರಾಲ್ ಇಬ್ರು ಸೇರ್ಕೊಂಡು ಅಗನ್ನ ಕನ್ವಿನ್ಸ್ ಮಾಡ್ಬಿಡ್ತಾರೆ. ಅಂದ್ಕೊಂಡಂತೆ ಅಗನ್ ಮದ್ವೆ ಆಗ್ಬಿಡ್ತಾರೆ. ಅವರಪ್ಪ ಇವರಿಬ್ಬರಿಗೂ ಒಂದು ಫ್ಲಾಟ್ ಕೂಡ ಕೊಟ್ಬಿಡ್ತಾರೆ. ಬಟ್ ಈ ಫ್ಲಾಟು ನನ್ನ ಮೊಮ್ಮಗುವಿನ ಹೆಸರಿನಲ್ಲಿರುತ್ತೆ, ನೀವಿಬ್ರು ಒಂಬತ್ತು ತಿಂಗಳಾದ್ಮೇಲೆ ಮಗು ಕೊಡ್ಲಿಲ್ಲ ಅಂದ್ರೆ ಸರಿ ಇರಲ್ಲ ನಾಟಿಗೆ ಅಂತ ಆವಾಜ್ ಹಾಕ್ತಾರೆ. ಅಷ್ಟರಲ್ಲಿ ಪಾರಿ ಪಾಸ್ಪೋರ್ಟ್ ಮಾಡಿಸ್ಕೊಂಡ್ ಬಂದ್ಬಿಡ್ತಾರೆ. ನಡೀರಿ ಫಾರಿನ್ಗೆ ಹೋಗೋಣ ಅಂತ ಹುಡುಗಿನ್ ಕರೀತಾರೆ. ಬಟ್ ಫಾರಿನ್ ಅವರು ರಿಟರ್ನ್ ಟಿಕೆಟ್ ಇಲ್ದಲೆ ಯಾರು ಕರ್ಸ್ಕೊಳ್ಳೋದಿಲ್ಲ. ಅಲ್ಲಿ ವರ್ಕ್ ಪರ್ಮಿಟ್ ವರ್ಕ್ ವೀಸಾ ಇದ್ರೆ ಮಾತ್ರ ಜಾಸ್ತಿನ ಇರೋಕ್ಕಾಗೋದು ಅಂತ ಗೊತ್ತಾಗತ್ತೆ. ಸೊ ನಮ್ ಹೀರೋ ಒಂದ್ ಐಡಿಯಾ ಮಾಡ್ತಾರೆ. ತಮ್ಮ ಎಕ್ಸ್ ಲವರ್ ಅಮೂದಾನ ಕಾಲ್ ಮಾಡಿ, ನಿನ್ ಗಂಡಂಗೆ ಕೆನಡಾದಲ್ಲಿ ಕೆಲಸ ಇದೆಯಲ್ಲ, ಪ್ಲೀಸ್ ಇವರಿಬ್ಬರನ್ನ ಸ್ಪಾನ್ಸರ್ ಮಾಡು, ಹಿಂಗೆಲ್ಲ ಎಡ್ವರ್ಟ್ ಆಗ್ಬಿಟ್ಟಿದೆ, ನಾನು ಅವಳನ್ನ ಮದ್ವೆ ಆಗ್ಬಿಟ್ಟಿದೀನಿ, ಈಗ ಅವಳನ್ನ ಫಾರಿನ್ ಕಳಿಸ್ಬೇಕು ಅಂತ ಹೇಳಿ ಫೇವರ್ನ ಕೇಳ್ತಾರೆ. ಅಮುದ ಗಂಡ ಇದಕ್ಕೆ ಒಪ್ಕೊಳ್ತಾರೆ. ಅಮುದ ಬೈತಾರೆ, ಏನ್ ಗುರು ನಿಂದು ಅವತಾರ, ನನ್ ಮದ್ವೆ ಹಾಳ್ ಮಾಡಿ ಸಾಲ್ದು ಅಂತ ನಿನ್ ಮದ್ವೆನೂ ಹಾಳ್ ಮಾಡ್ಕೊಳಕ್ ಹೋಗ್ತಿದ್ಯಾ ಅಂತ. ಬಟ್ ಎನಿವೆ ಅವರು ಸ್ಪಾನ್ಸರ್ ಮಾಡೋಕೆ ರೆಡಿ ಆಗಿದ್ದಾರೆ. ಈಗ ವೀಸಾಗೆ ಅಪ್ಲೈ ಮಾಡ್ಬೇಕು. ವೀಸಾ ಅಪ್ಲೈ ಮಾಡಿ ಅದು ಬರೋ ಅಷ್ಟ್ರಲ್ಲಿ ನಾಲ್ಕು ತಿಂಗಳಾಗತ್ತೆ. ಮೆಡಿಕಲ್ ಟೆಸ್ಟ್ ಎಲ್ಲ ಮಾಡಿದ್ದಾರೆ. ವೀಸಾನ ಗ್ರಾಂಟ್ ಮಾಡುವ ದಿನ ಬರುತ್ತೆ. ಅಲ್ಲಿ ಒಂದು ಸರ್ಪ್ರೈಸ್ ಕಾದಿದೆ. ಮೆಡಿಕಲ್ ರಿಪೋರ್ಟ್ ನಲ್ಲಿ ಈ ಹುಡುಗಿ ಪ್ರೆಗ್ನೆಂಟ್ ಅಂತ ಬಂದಿದೆ. ಅದನ್ನ ಡಿಕ್ಲೇರ್ ಮಾಡ್ಕೊಂಡಿಲ್ಲ ವೀಸಾ ಅಪ್ಲಿಕೇಶನ್ ಅಲ್ಲಿ. ಅಯ್ಯೋ ನಾನು ಪ್ರೆಗ್ನೆಂಟ್ ಅಂತ ನನ್ಗೆ ಗೊತ್ತಿಲ್ಲ, ನಾನು ಇನ್ನೇನ್ ಡಿಕ್ಲೇರ್ ಮಾಡ್ಕೊಂಡ್ಲಿ ಅಂತ ಈ ಹುಡುಗಿ ಹೇಳ್ತಿದೆ. ಬಟ್ ಕೆನಡಿಯನ್ ಅಫಿಷಿಯಲ್ಸ್ ವೀಸಾನ ರಿಜೆಕ್ಟ್ ಮಾಡ್ಬಿಡ್ತಾರೆ. ನಿಮ್ಮ ಮಗು ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ನಂತರ ಮತ್ತೊಂದ್ಸಲ ಅಪ್ಲೈ ಮಾಡಿ ವೀಸಾಗೆ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾರೆ. ಈಗ ವೀಸಾ ರಿಜೆಕ್ಟ್ ಆಯ್ತು ಅಂತ ಈ ವಿಚಾರವನ್ನ ಬಂದು ಹೀರೋಗೆ ಹೇಳ್ತಾರೆ ಕುರಾಲ್. ಹೀರೋಗೆ ಶಾಕು, ಅದೆಂಗಮ್ಮಿ ಪ್ರೆಗ್ನೆಂಟ್ ಆಗ್ಬಿಟ್ಟೆ ನೀನು ಅಂತ. ಆಗ ಪಾರಿ ಮತ್ತೆ ಕುರಾಲ್ ಇಬ್ರು ಹೇಳ್ತಾರೆ, ಎರಡ್ ತಿಂಗಳು ಮುಂಚೆ ಏನೋ ಹಿಂಗೆ ಅಡ್ವರ್ಟ್ ಆಗೋಯ್ತು, ಅದಕ್ಕೆ ನಾನು ಪ್ರೆಗ್ನೆಂಟ್ ಆಗ್ಬಿಟ್ಟೆ ಅಂತ. ಅಯ್ಯೋ ಬಡ್ಡೆ ತವ, ನಾನಿಲ್ಲಿ ಮದುವೆ ಮಾಡಿಸಿ ನಿಮ್ಮನ್ನ ಹೆಂಗೆ ಫಾರಿನ್ ಕಳ್ಸೋದು ಅಂತ ತಲೆ ಕೆಡ್ಸ್ಕೊಂಡಿದ್ರೆ ನೀವಿಬ್ರು ಆಟ ಆಡ್ತಿದ್ದೀರಾ ಅಂತ ಜೋರಾಗಿ ಬೈಯೋಕ್ ಶುರು ಮಾಡ್ತಾರೆ. ಎನಿವೆ ಇದು ಆಕ್ಸಿಡೆಂಟಲ್ ಪ್ರೆಗ್ನೆನ್ಸಿ ಅಲ್ವಾ, ಹೋಗಿ ಗರ್ಭಪಾತ ಮಾಡಿಸ್ಬಿಡು ಅಂತ ಹೇಳ್ತಾರೆ. ಬಟ್ ಅವರಿಬ್ರು ಅಂದ್ರೆ ಪಾರಿ ಮತ್ತೆ ಕುರಾಲ್ ಗರ್ಭಪಾತ ಮಾಡ್ಸೋಕೆ ರೆಡಿ ಆಗಿಲ್ಲ. ನನ್ಗೆ ಮದರ್ಲಿ ಫೀಲಿಂಗ್ ಬರ್ತದೆ, ಫಾದರ್ಲಿ ಫೀಲಿಂಗ್ ಬರ್ತದೆ ಅಂತಾರೆ. ಬಟ್ ಈ ಮಗು ಇದ್ರೆ ಇನ್ನು ನಾಲ್ಕ್ ತಿಂಗಳಾಗತ್ತೆ ನೀವು ವೀಸಾ ಅಪ್ಲೈ ಮಾಡೋಕೆ, ಅಷ್ಟ್ರಲ್ಲಿ ಹೊಟ್ಟೆ ಮುಂದಕ್ಕೆ ಬಂದಿರುತ್ತೆ. ನಿಮ್ಮಪ್ಪ ಸಾವಿರ ಪ್ರಶ್ನೆಗಳನ್ನ ಕೇಳ್ತಾರೆ, ಇದೆಲ್ಲ ಸರಿಯಾ, ಹೋಗಿ ಮೊದ್ಲು ಗರ್ಭಪಾತ ಮಾಡಿಸು ಅಂತ ಹೇಳ್ತಾರೆ. ಸರಿ ಅಂತ ಒಲ್ಲದ ಮನಸ್ಸಿನಿಂದ ಹಾಸ್ಪಿಟಲ್ಗೆ ಹೋದ್ರೆ ಹಾಸ್ಪಿಟಲ್ನವ್ರು ಹೇಳ್ತಾರೆ, ಈ ಹುಡುಗಿಯ ಗರ್ಭಕೋಶ ವೀಕ್ ಇದೆ, ಈ ಮಗು ಏನಾದ್ರೂ ಗರ್ಭಪಾತ ಮಾಡಿಸಿದ್ರೆ ಮತ್ತೆ ಮಗು ಆಗೋದ್ ಕಷ್ಟ ಅಂತ. ಹಂಗೂ ಪರವಾಗಿಲ್ಲ ಗರ್ಭಪಾತ ಮಾಡಿಸ್ಬಿಡಿ ಅಂತ ಆ ಹುಡುಗಿ. ಬಟ್ ಹೀರೋ ಮನ ಪರಿವರ್ತನೆ ಮಾಡ್ಬಿಡ್ತಾರೆ. ನೋ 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 ನೋ, ಲೈಫ್ ಲಾಂಗ್ ನಿನ್ ಮಕ್ಳಾಗ್ಲಿಲ್ಲ ಅಂದ್ರೆ ಏನ್ ಅವತಾರ ಅದು, ಚೆನ್ನಾಗಿರಲ್ಲ, ಗರ್ಭಪಾತ ಮಾಡಿಸೋದು ಬೇಡ ಅಂತ. ಬಟ್ ಆ ಹುಡುಗಿ ಒಪ್ತಿಲ್ಲ, ಗರ್ಭಪಾತ ಮಾಡ್ಸೋಕ್ ಹೋಗ್ಬಿಡ್ತಾಳೆ. ಅಷ್ಟ್ರಲ್ಲಿ ಹೀರೋ ಒಂದ್ ಐಡಿಯಾ ಮಾಡ್ತಾರೆ. ಆ ಹುಡುಗಿ ಅಪ್ಪನ್ಗೆ ಕಾಲ್ ಮಾಡಿ ಹೇಳ್ಬಿಡ್ತಾರೆ, ನೀವು ತಾತ ಆಗ್ತಿದ್ದೀರಾ ಅಂತ. ಕೇಳ್ಬೇಕಾ ಮಿನಿಸ್ಟ್ರು ಮೊದ್ಲೇ ಇನ್ಫ್ಲೂಯೆನ್ಸು. ಸೊ ದಂಡು ದಳನೆಲ್ಲ ಕರ್ಕೊಂಡು ಹಾಸ್ಪಿಟಲ್ಗೆ ಬಂದ್ಬಿಡ್ತಾರೆ ಕಂಗ್ರಾಚುಲೇಟ್ ಮಾಡಕ್ಕೆ ಎಲ್ಲರನ್ನು. ಸೊ ಈಕೆಯ ಗರ್ಭಪಾತ ಆಗುವುದು ತಪ್ಪತ್ತೆ. ಸರಿ, ಅವತ್ತಿನಿಂದ ಈ ಹುಡುಗಿಯ ಆರೈಕೆ ಶುರುವಾಗುತ್ತೆ. ಚೆನ್ನಾಗಿ ತಿನ್ನಿಸ್ತಾರೆ, ಮಗು ಚೆನ್ನಾಗಿ ಬೆಳೀತಾ ಇದೆ. ಬಟ್ ನಮ್ ಹೀರೋ ಮಾತ್ರ ಫೀಲಿಂಗ್ ಮಾಡ್ಕೊಂತಾನೆ ಇದಾರೆ, ಛೇ ಅವಳನ್ನ ನಾನು ಮದ್ವೆ ಆಗೋಕಾಗ್ಲಿಲ್ಲ ಅಂತ. ಸರಿ, ಮಗು ಕೂಡ ಆಗ್ಬಿಡತ್ತೆ. ಅವ್ರ ತಾತ ಮಗುನ ತುಂಬಾ ಹಚ್ಕೊಂಡ್ಬಿಡ್ತಾರೆ, ಹಗ್ಲು ರಾತ್ರಿ ಬಿಟ್ಟಿರೋದೇ ಇಲ್ಲ ಮಗನ್ನ. ಇನ್ನು ನಮ್ ಹೀರೋ ಕೂಡ ಮಗುನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ನಾನು ನಿನ್ಗೆ ಅಪ್ಪ ಇದ್ದಂಗೆ ಅಂತ ಹೇಳಿ ಮಗುದು ಡೈಪರ್ ಚೇಂಜ್ ಮಾಡ್ಸೋದು, ಮಗುನ ಆಟ ಆಡ್ಸೋದು ಇದೆಲ್ಲ ಮಾಡ್ತಿದ್ದಾರೆ. ಇದನ್ನ ನೋಡಿ ಆಗಾಗ ಕುರಲ್ ಆಡ್ಕೊಂತಿರ್ತಾರೆ, ಒಳ್ಳೆ ಕ್ಲೌನ್ ತರ ಆಡ್ತಾನೆ ಅಂದ್ರೆ ಜೋಕರ್ ತರ ಆಡ್ತಾವ್ ನೋಡು ಅಂತ. ಇದನ್ನ ಕೇಳಿಸ್ಕೊಂಡು ಲಕ್ಸ್ ರೊಚ್ಚಿಗೆದ್ಬಿಡ್ತಾರೆ, ಏನೇ ನಿನ್ಗೆ ಮಾನ ಮರ್ಯಾದೆ ಇಲ್ವೇನೆ, ನಿನ್ನನ್ನು ರಿಜೆಕ್ಟ್ ಮಾಡ್ದವನು ಸರಿ, ಆಮೇಲೆ ನಿನ್ನನ್ನು ಬಂದು ಪ್ರಪೋಸ್ ಮಾಡ್ದ ಅದು ಸರಿ, ಅವಾಗ ನೀನು ರಿಜೆಕ್ಟ್ ಮಾಡ್ಬೇಕಾಗಿತ್ತು. ಅದನ್ ಬಿಟ್ಟು ನನ್ನನ್ನು ಮದುವೆ ಆಗು, ನಾನು ಬೇರೆ ಹುಡ್ಗನ್ ಲವ್ ಮಾಡಿದ್ದೀನಿ, ಅವನ ಜೊತೆ ನನ್ನನ್ನು ಫಾರಿನ್ ಕಳ್ಸು, ಹಿಂಗೆಲ್ಲ ಏನೇನೋ ಹೇಳ್ಕೊಂಡು ಅವನನ್ನು ಯೂಸ್ ಮಾಡಿ ಇವಾಗ ಥ್ರೋ ಮಾಡ್ತಿದ್ಯಲ್ಲ, ಜೊತೆಗೆ ಅವನು ಜೋಕರ್ ಆಡ್ದಂಗ್ ಆಡ್ತಾವನೆ ಅಂತ ಬೇರೆ ಹೇಳ್ತಿದ್ಯಲ್ಲ, ನಿಂಗ್ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ? ಅವ್ನ್ ಲೈಫ್ ಹಾಳಾಗ್ತಿದೆ, ನಿನ್ ಲೈಫ್ ಮಾತ್ರ ಉದ್ಧಾರ ಮಾಡ್ಕೊಳ್ಳೋದು ನೋಡ್ತಿದ್ಯಾ, ಎಷ್ಟು ಸ್ವಾರ್ಥಿ ನೀನು ಅಂತ ಮಕ್ಕುಗಿತಾರೆ. ಬೈ the way ನೆನಪಿರ್ಲಿ, ಎಲ್ಲರಿಗೂ ಈ ಮಗು ಹೀರೋದೇ ಅಂತ ಅನ್ಕೊಂಡಿರ್ತಾರೆ. ಬಟ್ ಲಕ್ಸಿಗ್ ಮಾತ್ರ ಗೊತ್ತಿರುತ್ತೆ ಈ ಮಗು ಹೀರೋದಲ್ಲ ಪಾರುದು ಅಂತ. ಸೊ ಈಗ ಹುಡುಗಿಗೆ ಸಿಕ್ಕಾಪಟ್ಟೆ ಫೀಲ್ ಆಗುತ್ತೆ, ಹೌದು ನಾನು ಸ್ವಾರ್ಥಿ ತರ ಆಡ್ಬಿಟ್ಟೆ, ನಾನು ಮಾಡ್ತಿರೋದು ಸರಿ ಇಲ್ಲ ಅಂತ. ಎನಿವೇ ಅವತ್ತು ರಾತ್ರಿ ಇವರು ಕೆನಡಾಗೆ ಹೋಗೋಕೆ ಅಂತ ರೆಡಿ ಆಗಿರ್ತಾರೆ. ಏರ್ಪೋರ್ಟ್ಗೆ ಹೋಗಬೇಕಾದ್ರೆ ದಾರಿಯಲ್ಲಿ ಈಗ್ಲೂ ಕುರಾಲ್ಗೆ ಬೇಜಾರಿದ್ದೇ ಇದೆ, ನಾನು ಮಾಡ್ತಿರೋದು ಸರಿ ಇಲ್ಲ ಅಂತ. ಈ ಕಾರಣದಿಂದ ತಮ್ಮ ಟಿಕೆಟ್ ನೆಲ್ಲ ಆಚೆ ಎಸ್ಬಿಟ್ಟು ಹೀರೋಗೆ ಹೇಳ್ತಾರೆ, ನಿನ್ನ ಲೈಫ್ ನ ಸರಿ ಮಾಡೋವರೆಗೂ ನಾನು ನಿನಗೆ ಇನ್ನೊಂದು ಹುಡುಗಿಯನ್ನ ಕಟ್ಟೋವರೆಗೂ ನಾನು ಇಲ್ಲಿಂದ ಹೋಗೋದಿಲ್ಲ ಅಂತ. ನಿನ್ಗೆ ಹುಚ್ಚಿಡ್ದಿದ್ಯಾ ಅಂತ ಹೀರೋ ಬೈತಾರೆ. ಬಟ್ ಇವಮ್ಮ ಕೇಳೋದಿಲ್ಲ. ಎನಿವೆ ಆಗ ನೀ ಏನಾದ್ರೂ ಮಾಡ್ಕೊಂಡು ಹಾಳ್ ಬಿದ್ದೋಗು ಅಂತ ಸುಮ್ನಾಗ್ತಾರೆ. ಅವತ್ತಿನ ನೆಕ್ಸ್ಟ್ ಮಾರ್ನಿಂಗ್ ಇವಮ್ಮ ಮೊದ್ಲು ಡಿವೋರ್ಸ್ ಕೊಡ್ ನನಗೆ ಅಂತ ಹೇಳಿ ಲಾಯರ್ ಹತ್ರ ಹೋಗಿ ಡಿವೋರ್ಸ್ಗೆ ಅಪ್ಲೈ ಮಾಡಿ ಹುಡುಗಿ ಹುಡ್ಸೋ ಹುಡ್ಕೋಕೆ ಶುರು ಮಾಡ್ತಾರೆ. ಮ್ಯಾಟ್ರಿಮೋನಿಯಲ್ಲೆಲ್ಲ ಇವ್ರ ಫೋಟೋನ ಹಾಕ್ಬಿಡ್ತಾರೆ. ಎಷ್ಟೊಂದ್ ಜನ ಹುಡುಗಿಯರನ್ನ ಹುಡ್ಕಲಾಗತ್ತೆ. ಎಲ್ಲ ಹುಡುಗಿರು ಇವಯ್ಯನ್ ಸ್ಟೋರಿ ಕೇಳ್ಬಿಟ್ಟು ಹೋಗಯ್ಯೋ ಅಂತ ಬಿಟ್ಟೋಗ್ತಾರೆ. ಹಿಂಗೆ ಟ್ರೈ ಮಾಡ್ತಿದ್ರೆ ಇವಳು ಕೆನಡಾಗ ಹೋಗೋಕೆ ಆಗೋದಿಲ್ಲ ಅಂತ ಅಗನ್ ಏನ್ ಮಾಡ್ತಾರೆ, ತಮ್ಮ ಆಫೀಸ್ನಲ್ಲೇ ಇರುವ ಒಂದು ಹುಡುಗಿಗೆ ನನ್ಗೊಂದು ಎಕ್ಸ್ಪೆನ್ಸಿವ್ ಕ್ಯಾಮ್ರಾ ಕೊಡಿಸ್ತೀನಿ, ಪ್ಲೀಸ್ ನಾನೇ ಇವನನ್ನ ಮದ್ವೆ ಆಗೋಕೆ ರೆಡಿ ಇದ್ದೀನಿ ಅಂತ ಹೇಳ್ಬಿಡು ಅವಳಿಗೆ, ಅವಳನ್ನ ಓಡಿಸ್ಬಿಡೋಣ ಇಲ್ಲಿಂದ ಕೆನಡಾಗೆ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಆ ಹುಡುಗಿ ಕೂಡ ಆಕ್ಟಿಂಗ್ ಮಾಡ್ಲಿಕ್ಕೆ ಒಪ್ಕೊಳ್ತಾರೆ. ಅಂಡ್ ಕುರಾಲ್ ಆ ಹುಡುಗಿಯನ್ನ ಅಗನ್ ಅವ್ರ ಮುಂದೆ ಕರೆತಂದು ನಿಲ್ಲಿಸ್ತಾರೆ. ಇಬ್ರು ಒಬ್ರನ್ನೊಬ್ರು ಮಾತಾಡ್ಸೋ ತರ ನಾಟಕ ಆಡಿ ಇವಳನ್ನ ನಾನು ಮದ್ವೆ ಆಗೋಕ್ ರೆಡಿ ಇದ್ದೀನಿ ಅಂತ ಅಗನ್ ಒಪ್ಕೊಂಡ್ಬಿಡ್ತಾರೆ. ಮದುವೆ ಸೆಟ್ ಆಯ್ತಲ್ಲ ಅಂತ ಕೆನಡಾಗ್ ಹೋಗ್ಲಿಕ್ಕೆ ಸಿದ್ಧರಾಗ್ತಾರೆ ನಮ್ಮ ಹುಡುಗಿ. ಬಟ್ ಹೋಗೋಕೆ ಮುಂಚೆ ನಮ್ಮಪ್ಪನ ಒಂದ್ಸಲ ನೋಡ್ಬೇಕು, ನಾನ್ ಕೆನಡಾಗ್ ಹೋಗ್ಬಿಟ್ರೆ ಮತ್ತೆ ಯಾವತ್ತೂ ನಮ್ಮಪ್ಪನ ನೋಡೋಕ್ಕಾಗೋದಿಲ್ಲ, ಯಾಕಂದ್ರೆ ಅವ್ರು ಉಡ್ಕೊಂಡಿರ್ತಾರೆ, ನಾನ್ ಬೇರೆ ಇಂಟರ್ ಕ್ಯಾಸ್ಟ್ ಜೊತೆ ಓಡೋಗ್ತಿದ್ದೀನಿ ಅಂತ. ಸೊ ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಬಟ್ ಹೀರೋ ಬೇಡ ಬೇಡ ಅಂತಾರೆ, ಆದ್ರೂ ಕೇಳೋದಿಲ್ಲ. ಇವರು ಅಪ್ಪನ ನೋಡಕ್ಕೆ ಹೋಗ್ಬಿಡ್ತಾರೆ. ಆದ್ರೆ ಅಲ್ಲೊಂದು ಟ್ವಿಸ್ಟ್ ಇದೆ, ಇವ್ರ ಅಪ್ಪನಿಗೆ ಆಲ್ರೆಡಿ ಗೊತ್ತಾಗಿದೆ ನನ್ನ ಮಗಳು ಡಿವೋರ್ಸ್ಗೆ ಫೈಲ್ ಮಾಡಿದ್ದಾಳೆ ಅಂತ. ಸೊ ಮನೆಗೆ ಹೋಗಿದ ತಕ್ಷಣ ಮಗುನ ಕರ್ಕೊಂಡು ಒಳಗೆ ಬಿಟ್ಬಿಟ್ಟು ಮಗಳನ್ನ ಕೇಳ್ತಾರೆ, ಯಾರಮ್ಮಿ ಡಿವೋರ್ಸ್ಗೆ ಅಪ್ಲೈ ಮಾಡೋಕೆ ಹೇಳಿದ್ ನಿನ್ಗೆ, ಯಾಕೆ ಡಿವೋರ್ಸ್ಗೆ ಅಪ್ಲೈ ಮಾಡಿದ್ಯಾ ಅಂತ. ಅಂಡ್ ಮನೆತನದ ಮಾನ ಮರ್ಯಾದೆ ಕಳಿಯೋಕ್ ಬಂದಿದ್ಯಾ ನೀನು ಅಂತ ಹೇಳಿ ಶೂಟ್ ಮಾಡ್ಬಿಡ್ತೀನಿ ನಿನ್ನ ಅಂತ ಕತ್ತಿಸ್ಕೋಕ್ ಹೋಗ್ತಾರೆ. ಅಷ್ಟರಲ್ಲಿ ಈ ವಿಚಾರ ಹೀರೋಗೆ ಗೊತ್ತಾಗುತ್ತೆ, ಅಗನ್ಗೆ ಗೊತ್ತಾಗುತ್ತೆ. ತಕ್ಷಣ ಅಲ್ಲಿಗೆ ಬಂದು ಹೇಳ್ತಾರೆ, ನಾನೇ ನಾನೇ ಅವಳಿಗೆ ಡಿವೋರ್ಸ್ ಅಪ್ಲೈ ಮಾಡೋಕ್ ಹೇಳಿದ್ದು, ಅವಳು ಬೋರ್ ಆಗ್ಬಿಟ್ಲು, ಅದಕ್ಕೋಸ್ಕರ ಬೇರೆ ಹುಡುಗಿನ ಮದುವೆ ಆಗ್ಬೇಕು, ಡಿವೋರ್ಸ್ಗೆ ಅಪ್ಲೈ ಮಾಡ್ತೀನಿ ಅಂತ. ಸೊ ಈಗ ಮಿನಿಸ್ಟರ್ ರೋಚ್ ಗೆದ್ದು ಬಿಡ್ತಾರೆ, ಅಗನ್ನ ಸಾಯಿಸೋಕ್ ಹೋಗ್ತಾರೆ. ಆಗ ಮಗಳು ಹೇಳ್ತಾಳೆ, I mean ಮಗಳು ಹೇಳೋಕ್ ಟ್ರೈ ಮಾಡ್ತಾಳೆ, ಅವಂದೇನು ತಪ್ಪಿಲ್ಲ, ಅವನೊಂದು ಬಿಟ್ಬಿಡಿ ಅಂತ. ಆಗ ಅಗನ್ ಅವಳನ್ನ ಸೈಡಿಗೆ ಕರ್ಕೊಂಡೋಗಿ ಹೇಳ್ತಾನೆ, ನೀನೇನಾದ್ರೂ ಈಗ ನಿಜ ಹೇಳೋಕ್ ಹೋದ್ರೆ ನಿನ್ನ ಮಗನ್ ಸಾಯಿಸ್ಬಿಡ್ತಾರೆ ನಿಮ್ಮಪ್ಪ, ಸೊ ತೆಪ್ಪಗಿರು ಅಂತ. ಸೊ ಮಿನಿಸ್ಟ್ರು ನನ್ನ ಮಗನ ಬಾಳನ್ನ ಹಾಳು ಮಾಡ್ತಿದ್ಯಾ, I mean ನನ್ನ ಮಗಳ ಬಾಳನ್ನ ಹಾಳು ಮಾಡ್ತಿದ್ಯಾ ಅಂತ ಚೆನ್ನಾಗಿ ಹೊಡಿತಾರೆ ಅಗನ್ಗೆ. ಬಟ್ ನಾನು ಮನೆ ಹತ್ರ ಸಾಯಿಸೋದು ಬೇಡ ಅಂತ ವಾಪಸ್ ಮನೆಗೆ ಕಳಿಸ್ಬಿಡ್ತಾರೆ ಅಗನ್ನ. ನಂತರ ರಾತ್ರಿ ಈಕೆಗೆ ಊಟ ಮಾಡಿಸ್ತಾ, ನೀನೇನ್ ಟೆನ್ಷನ್ ತಗೊಳ್ಬೇಡ, ಇನ್ನೊಂದು ನಮ್ಕಾಷ್ಟೇ ಹುಡುಗನ್ನ ನೋಡಿ ನಿನಗೆ ಮದ್ವೆ ಮಾಡಿಸ್ತೀನಿ, ಆ ಅಗನ್ನ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಅಗನ್ನ ಮುಗಿಸಿದ್ರೆ ನೀನು ಆರಾಮಾಗಿ ಬೇರೆ ಮದ್ವೆ ಆಗ್ಬೋದು ಅಂತ ಅನ್ಕೊಂಡಂತೆ ಅಗನ್ನ ಮುಗ್ಸೋಕೆ ಒಂದಷ್ಟು ಜನ ರೌಡಿಗಳನ್ನು ಕಳಿಸಿದಾರೆ. ಆ ಕಡೆ ಅಗನ್ನು ಹೊಡೆದಾಡ್ತಾವ್ರ ರೌಡಿಗಳ ಜೊತೆ. ಈಗ ಕುನಾಲ್ಗೆ ರಿಯಲೈಸ್ ಆಗುತ್ತೆ, ನಾನ್ ಸುಮ್ನೆ ಇದ್ರೆ ಅಗನ್ನ ಸಾಯಿಸ್ಬಿಡ್ತಾರೆ ಅಂತ. ಧೈರ್ಯ ತಗೊಂಡು ಅವ್ರ ಅಪ್ಪಂಗೆ ಹೇಳ್ಬಿಡ್ತಾಳೆ, ಅವಂದೇನು ತಪ್ಪಿಲ್ಲ, ನಂದೇ ಎಲ್ಲ ತಪ್ಪು, ನೀನ್ ನೋಡ್ತಿರುವ ಮೊಮ್ಮಗು ಅಗಂದಲ್ಲ ಪಾರಿದು, ನಾನು ಫಾರಿನ್ಗೆ ಹೋಗಿ ಅವನನ್ನ ಮದುವೆ ಆಗಿ ಇರ್ಬೇಕು ಅಂತ ಅನ್ಕೊಂಡಿದೀನಿ ಅಂತ. ಅಯ್ಯೋ ಅಯ್ಯೋ ಮೂದೇವಿ, ನಿನ್ ಮಾತು ಕೇಳ್ಕೊಂಡು ಅಗನ್ನ ಸಾಯಿಸ್ಬಿಡ್ತಿದ್ದೆ, ಈಗ ಅಗನ್ನ ಸಾಯಿಸೋದಿಲ್ಲ ಪಾರಿನ ಸಾಯಿಸ್ತೀನಿ ಅಂತ ಹೇಳಿ ಮಿನಿಸ್ಟ್ರು ತನ್ನ ಚೇಲಗಳಿಗೆ ಕಾಲ್ ಮಾಡಿ ಪಾರಿನ ಮುಗಿಸ್ಬಿಡಿ ಅಂತ ಹೇಳ್ತಾರೆ. ಈಗ ಚೇಲಗಳೆಲ್ಲ ಪಾರಿನ ಮುಗ್ಸೋಕ್ ಹೋಗ್ತಾರೆ. ಆಗ ಅಗನ್ ರೊಚ್ಚಿಗೆದ್ದು ಪಾರಿನ ಡಿಫೆಂಡ್ ಮಾಡೋಕ್ ಹೋಗ್ತಾರೆ. ಎಲ್ಲ ರೌಡಿಗಳಿಗೆ ಹೊಡೆದು ಪಾರಿನ ಬಚಾವ್ ಮಾಡ್ತಾರೆ. ಅಂಡ್ ಅಗನ್ಗೆ ಅರ್ಥ ಆಗುತ್ತೆ, ನೆಕ್ಸ್ಟ್ ಟಾರ್ಗೆಟು ಮೊಮ್ಮಗನೇ ಮೊಗಮಗನ್ ಸಾಯಿಸ್ಬಿಡ್ತಾರೆ ತಾತ ಅಂತ ಹೇಳಿ ಮನೆ ಕಡೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ ತಾತ ಮೊಮ್ಮಗನ ಕರ್ಕೊಂಡು ಕಾರ್ನಲ್ಲಿ ಊರಿನ ಹೊರಭಾಗಕ್ಕೆ ಹೋಗಿದ್ರೆ ಅಲ್ಲಿ ಸಾಯ್ಸಾಕ್ಬಿಡೋಣ ಮೊಮ್ಮಗನ್ನ ಅಂತ. ಅಲ್ಲಿ ಇನ್ನೇನು ಮೊಮ್ಮಗನ್ನ ಶೂಟ್ ಮಾಡ್ಬೇಕು ಅಷ್ಟ್ರಲ್ಲಿ ಜೋರಾಗಿ ಸಿಡಿಲು ಗುಡುಗು ಶುರು ಆಗತ್ತೆ. ಆ ಸೌಂಡ್ಗೆ ಇವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ, ತಲೆ ಸುತ್ತಿ ಕೆಳಗ್ ಬಿದ್ದೇ ಬಿಡ್ತಾರೆ. ನೆಕ್ಸ್ಟ್ ಅಲ್ಲಿ ಇವರನ್ನ ಹಾಸ್ಪಿಟಲ್ಗೆ ಸೇರಿಸಲಾಗಿರುತ್ತೆ. ಎಚ್ಚರ ಆಗಿದ ತಕ್ಷಣ ಡಾಕ್ಟರ್ಗೆ thank you ಹೇಳ್ತಾರೆ. ಡಾಕ್ಟರ್ ಹೇಳ್ತಾರೆ, ನನ್ಗೆಲ್ಲ thank you ಹೇಳ್ಬೇಕಿರೋದು ನಿಮ್ಮ ಮೊಮ್ಮಗನಿಗೆ, ನೀವು ಕೆಳಗ್ ಬಿದ್ದಿದ ತಕ್ಷಣ ಅವ್ನ್ ಏನ್ ಅನಿಸ್ತೋ ಏನೋ ಅಲ್ಲಿಂದ ತೆವಳ್ಕೊಂಡು ರೋಡ್ ಹತ್ರಕ್ ಬಂದ, ಆಗ ಜನಗಳು ನೀವು ಕೆಳಗ್ ಬಿದ್ದಿರೋದನ್ನ ನೋಡಿ ನಿಮ್ಮನ್ನು ಹಾಸ್ಪಿಟಲ್ಗೆ ಸೇರಿಸಿದ್ರು ಅಂತ. ಆಗ ಇವ್ರಿಗೆ ರಿಯಲೈಸ್ ಆಗುತ್ತೆ, ಛೇ ನಾನು ಅವನೇ ಸಾಯ್ಸಕ್ ಹೋಗಿದ್ದೆ, ಅವನಿಂದನೇ ನಾನು ಬದುಕ್ತೆ ಅಂತ. ಸೊ ಮೊಮ್ಮಗನ ಮೇಲೆ ಆಸೆ ಬರ್ಲಿಕ್ಕೆ ಶುರುವಾಗತ್ತೆ. ಅಷ್ಟರಲ್ಲಿ ಅಗನ್ ಕೂಡ ಅಲ್ಲಿಗೆ ಬರ್ತಾರೆ. ನೋಡಿ ನೋಡಿ, ನೀವು ಅವನನ್ನ ಸಾಯಿಸ್ಬೇಕು ಅಂತಿದ್ರಿ, ಅವನಿಂದನೇ ನೀವು ಬದುಕಿದ್ರಿ, ಹೀಗೇನೆ ನಿಮ್ಮ ದ್ವೇಷ ಎಲ್ಲ ಬಿಟ್ಬಿಡಿ, ಮಗಳು ಅಳಿಯನ್ನ ಒಂದ್ ಮಾಡಿ ಅವರಿಬ್ಬರನ್ನ ಸ್ವೀಕರಿಸಿ ಅಂತ ಹೇಳ್ತಾರೆ. ಆಯ್ತು ಅಂತ ಹೇಳಿ ಮಿನಿಸ್ಟ್ರು ಮಗಳು, ನಿಜವಾದ ಮಗಳು ಅಳಿಯನ್ನ ತಮ್ಮ ಕುಟುಂಬಕ್ಕೆ ಸ್ವೀಕರಿಸ್ಕೊಳ್ತಾರೆ. ಇಲ್ಲೊಂದ್ ಸಣ್ಣ ಟ್ವಿಸ್ಟ್ ಇದೆ. ಅವ್ರ ತಾತನ್ನ ಉಳ್ಸೋಕೆ ಸಹಾಯ ಮಾಡಿದ್ದು ಮೊಮ್ಮಗ ಅಲ್ಲ, ಆ ತಾತನ ಜಿ ಪಿ ಎಸ್ ನ ಫಾಲೋ ಮಾಡ್ಕೊಂಡು ಅಗನ್ ಮತ್ತೆ ಲಕ್ಸ್ ಹೋಗಿರ್ತಾರೆ. ಅವರಿಬ್ರು ಹಾಸ್ಪಿಟಲ್ಗೆ ತಂದು ಸೇರ್ಸಿರ್ತಾರೆ. ಬಟ್ ಮೊಮ್ಮಗನನ್ನ ತಾತನ ಒಂದು ಮಾಡ್ಬೇಕು ಅಂತ ಈ ತರ ನಾಟಕ ಆಡಿರ್ತಾರೆ. ಎನಿವೆ ನಾಟಕ ಆಡ್ಕೊಂಡು ಪ್ರ್ಯಾಂಕ್ ಮಾಡಿ ಫ್ಯಾಮಿಲಿಯನ್ನ ಒಂದು ಮಾಡ್ತಾರೆ. ಮೂವಿದು ಫೈನಲ್ ಸೀನ್ ಅಲ್ಲಿ ಕುರಾಲ್ಗೆ ಗೊತ್ತಾಗಿದ್ದೆ ಈತ ಫ್ರಾಡ್ ಮಾಡಿದ್ದ, ಆಫೀಸ್ ನಲ್ಲಿರುವ ಹುಡುಗಿಯನ್ನ ಈತ ನಿಜವಾಗ್ಲೂ ಮದುವೆ ಆಗ್ತಿಲ್ಲ ಅಂತ. ಬಟ್ ಆಫೀಸ್ ನಲ್ಲಿರುವ ಹುಡುಗಿಗೆ ಈತನ ಮೇಲೆ ಫೀಲಿಂಗ್ ಇದೆ ಅಂತ ಗೊತ್ತಾಗುತ್ತೆ. ಸೊ ಎಲ್ರೂ ಸೇರ್ಕೊಂಡು ಅವಳು ಈತನಿಗೆ ಪ್ರಪೋಸ್ ಮಾಡುವಂತೆ ಮಾಡ್ತಾರೆ. ಇವರು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತಾರೆ, ನಾನು ನಿನ್ನ ಮದುವೆ ಆಗ್ತೀನಿ ಅಂತ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಒಂಥರ ಟೈಮ್ ಪಾಸ್ ಮೂವಿ, ಒಂದ್ಸಲ ನೋಡಬಹುದು, ನೆಟ್ಫ್ಲಿಕ್ಸ್ ನಲ್ಲಿ ಇದೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನನ್ಸ್ತು ಅಂತ ಕಮೆಂಟ್ ಮಾಡಿ, ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, this is Filmy Paaka signing off. You all take care. ಹೋಗ್ಬಿಟ್ಟು ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.